Hi hello friends, Yashu krushigara ಚಾನಲನ್ನು ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ಅಡಿಕೆ ಸೊಸಿ ಯಾವ ರೀತಿ ನೆಡಬೇಕು, ಯಾವ ರೀತಿ ಒಗ್ಗಾಕ್ತಾರೆ ಮತ್ತು ಯಾವ ಮರದಲ್ಲಿ ಯಾವ ಫಾರ್ಮರ್ ಹಾಕ್ತಾರೆ, ಯಾವ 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 ರೀತಿ ರೈತರು ನೆಡ್ತಾರೆ ಅಂತ ನಿಮಗೆ ಒಂದಷ್ಟು ಮಾಹಿತಿ ಹೇಳಿ ತಿಳಿಸ್ತೀನಿ. ಮತ್ತು ಯಾವ ರೀತಿ ತೋಟ ಇದೆ ಅಂತಲೂ ತೋರಿಸ್ತಾ ಹೇಳ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲ ಅಲ್ಲೇ ಒಂದು ಜಮೀನು ಬಂದವಿ. ಫಸ್ಟ್ ನಾವೇನು ಮಾಡೋದಪ್ಪ, ಯಾವ ರೀತಿ ರೈತರು ನೆಡ್ತಾರೆ, ಯಾವ ರೀತಿ ಮತ್ತು ಫಾರ್ಮಲ್ಲಿ ಯಾವ ರೀತಿ ಅಡಿಕೆ ಇದು ಮಾಡ್ತಾರೆ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು. ಹೆಂಗೆ ಅಪ್ಪ ಅಂದರೆ, ಫಾರ್ಮಲ್ಲಿ ಅವರು ಫಸ್ಟ್ ಏನು ಮಾಡ್ತಾರೆ ಅಂದರೆ, ಮಾಮೂಲಿ ಯಾವ ಅವರು ಮಾಮೂಲಿ ಫಾರ್ಮಲ್ಲಿ ಇದು ಮಾಡೋದ್ರಿಂದ ದೊಡ್ಡ ಅಡಿಕೆಕಾಯಿ, ಯಾವ ಅಡಿಕೆಕಾಯಿ ಸುಮ್ಮನೆ ತಂದು ಒಗ್ಗಾಕಿ ಅವ ಒಗ್ಗಾಕಿ ಆಮೇಲೆ ಸೊಸಿ ಬಂದಮೇಲೆ ಕಿತ್ತು ಪ್ಯಾಕೆಟ್ಗೆ ಹಾಕಿ, ಪ್ಯಾ ಪ್ಯಾ ಒಂದು 2 ಕೆಜಿ ಪ್ಯಾಕೆಟ್, ಒಂದು ಪ್ಯಾಕೆಟ್, 1 ಕೆಜಿ ಪ್ಯಾಕೆಟು, ಆ ರೀತಿ ಪ್ಯಾಕೆಟ್ಗೆ ಹಾಕಿ ಒಂದು 6 ತಿಂಗಳು ಒಂದು ವರ್ಷ ಆದಮೇಲೆ ಅವ್ರಿಗೆ ಯಾವ ರೀತಿ ಬೇಕು ಆವಾಗ ಮಾರ್ತಾರೆ. ಆಗ ರೈತರು ತಂದು ನೆಡ್ತಾರೆ. ಮತ್ತು ರೈತರು ಯಾವ ರೀತಿ ನೆಡ್ತಾರೆ ಅಂದರೆ, ಅವರು ಒಂದು ಹಳೆ ಮರ ನೋಡಿ, ಅವ್ರ ತಾವೇ ಹಳೆ ತೋಟ ಇರೋವು ಇಲ್ಲ ನೋಡಿರ್ತವೆ, ಹಳೆ ಮರ ನೋಡಿ ಅಲ್ಲಿ ಹೋಗಿ ಚೆನ್ನಾಗಿ ಫಲ ಬಿಟ್ಟೈತೆ ಹಳೆ ಮರ, ಅದರಲ್ಲಿ ಒಂದು ಸ್ವಲ್ಪ ಗೋಟು ತಂದು ಗೋಟ ಒಗ್ಗಾಕಿ, ಒಗ್ಗಾದ್ಮೇಲೆ ಅವರು ಇಲ್ಲಾಂದರೆ ರೈತ್ರು ಏನು ಮಾಡ್ತಾರೆ ಅಂದರೆ, ಒಂದು ಗದ್ದೆಗೆ ನಾಟಿ ಹಾಕ್ತಾರೆ. ನಾಟಿ ಹಾಕಿದ್ಮೇಲೆ ಬಂದಮೇಲೆ ಒಂದು ಸ್ವಲ್ಪ ಉದ್ದ ಆದಮೇಲೆ ಒಂದು ಒಂದು ವರ್ಷ ಒಂದು 6 ತಿಂಗಳಾದ್ಮೇಲೆ ಅವು ನಾಟಿ ಥರ ಹಾಕಿರ್ತಾರೆ. ಆ ನಾಟಿ ಥರ ಹಾಕಿರೋದ ಕಿತ್ತು ಇಲ್ಲ ನೆಡ್ತಾರೆ, ಇಲ್ಲ ಅವರು ಪ್ಯಾಕೆಟ್ಗೆ ಹಾಕ್ತಾರೆ. 1 ಕೆಜಿ ಪ್ಯಾಕೆಟ್, 2 ಕೆಜಿ ಪ್ಯಾಕೆಟ್ ಆ ರೀತಿ ಹಾಕ್ತಾರೆ. ಇಲ್ಲ ಅಂದರೆ ಅವರು ಆ ರೀತಿ ಹಾಕಿದ್ಮೇಲೆ ಈ ಅಡಿಕೆ ಸೊಸಿ ನೆರಳಿಗೋಸ್ಕರ ಯಾರೇ ರೈತರು ತಂದು ಬಾಳೆ ಗಿಡ ನೆಡ್ತಾರೆ. ಬಾಳೆ ಗಿಡ ಖರ್ಚು ಮಾಡಿ ಚೆನ್ನಾಗಿ ಫಲ ಬಿಟ್ಮೇಲೆ ಅಮೌಂಟಾರು ಆಗ್ಬೋದು, ರೇಟ್ ಆದರೆ ಇಲ್ಲಾಂದ್ರೆ ಇರ್ಬೋದು, ಆ ರೀತಿ ನೆಡ್ತಾರೆ ಫ್ರೆಂಡ್ಸ್. ನಮ್ಮ ಆಮೇಲೆ ಅದು ಅನುಕೂಲ. ಆಮೇಲೆ ಆ ರೀತಿ ಆದಮೇಲೆ ಬಾಳೆ ಗಿಡ ಕಟಾವಾದಮೇಲೆ ಈ ರೀತಿ ಅಡಿಕೆ ಗಿಡ ಬರುತ್ತೆ. ಆಗ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಆಗ ನೋಡಿ, ನೀವು ಜಾಸ್ತಿ ತಿಂಗಳ ತಿಂಗಳ ಸುಮ್ಮನೆ ಒಂದು ಸ್ವಲ್ಪ ಕಳೆ ಬತ್ತು ಆವಾಗೆಲ್ಲವ ಲೋಟ್ರಿ ಹಾಕಿ ಹೊಡ್ಸ್ಬಾರ್ದು. ಲೋಟ್ರಿ ಹೊಡ್ಸೋಷ್ಟು ಮರ ಇದಾಯ್ತವೆ. ಆಮೇಲೆ ನೀವು ಅನ್ಕೋಬೋದು, ಲೋಟ್ರಿ ಹೊಡ್ಸ್ಲಿಲ್ಲ ಅಂದರೆ ಬ್ರೋ ಗಚ್ಚಾದಂಗೆ ಆಗುತ್ತೆ ನೆಲ, ಅದರಿಂದ ಇದಾಗುತ್ತೆ ಅಂತ. ಇವಾಗ ಗಚ್ಚಾಗೋದು ಅಂದರೆ ಸ್ವಲ್ಪ ನೀರು ಬಿಟ್ಟಾಗ ಹಾಗೆಲ್ಲ ಇದು ಮಾಡಿದಾಗ ಗಚ್ಚಾಗುತ್ತೆ, ಅಡಿಕೆ ಮರ ಚೆನ್ನಾಗಿ ಬರೋಲ್ಲ. ಅದೇ ಚೆನ್ನಾಗಿ ಯಾವಾಗ ಹೆಂಗಂದರೆ 2ಕ್ಕೆ 3 ದಿನಕ್ಕೆ ಕ್ಲೀನ್ ಚೆನ್ನಾಗಿ ನೀರು ಬಿಟ್ಟಷ್ಟು ಅಡಿಕೆ ಮರ ಚೆನ್ನಾಗಿ ಬರುತ್ತೆ. ಮತ್ತು ಕಳೆ ಅದು ಬಂದಮೇಲೆ ನಿಮ್ಗೆ ಬೇಕು ಅಂದರೆ ದೊಡ್ಡ ದೊಡ್ಡ ಗಿಡ ಹಾಗೆ ಕುಡ್ಲಲ್ಲಿ ಕತ್ತರಿಸಿ ಅಲ್ಲಿಗೆ ಗೊಬ್ಬರ ಈ ರೀತಿ ಅಡಿಕೆ ಸೋಗು ಎಲ್ಲನೂ ಕತ್ತರಿಸಿ ಇದು ಮಾಡಿ ಗೊಬ್ಬರ ಥರ ಮಾಡಿದ್ರೆ ಅಲ್ಲಿ ನೀವು ಜಾಸ್ತಿ ಕಾಸ್ಟ್ ಹಾಕೋಂಗಿಲ್ಲ, ಗೊಬ್ಬರನೂ ಅಲ್ಲೇ ಆಗುತ್ತೆ, ಆಗ ಇದಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೀವು ಆ ನೆಲಕ್ಕೆ ಕಾಲು ಮಡಗಿದ್ರೆ ಮಿದೆ ಥರ ಆಗ್ಬೋದು. ಆ ರೀತಿ ಜಮೀನು ಮಾಡಿಕೊಂಡ್ರೆ ಅಡಿಕೆ ಗಿಡ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಸೆತೆ ಆಗ್ಬಿಟ್ಟವ್ರೆ. ಲೋಟ್ರಿ ನೋಡಿ, ಈ ರೀತಿ ಬಂದಮೇಲೆ ಲೋಟ್ರಿ ಹೊಡ್ಸಿ ಆಗ ಏನು ಅನುಕೂಲ ಅಂದರೆ ನಿಮಗೆ ಗೊಬ್ಬರನೂ ಗೊಬ್ಬರ ಕಾಸ್ಟು ಕಡಿಮೆ ಆಗುತ್ತೆ ಮತ್ತು ಗೊಬ್ಬರನೂ ಆಗುತ್ತೆ, ಅಡಿಕೆ ಮರನೂ ಚೆನ್ನಾಗಿ ಬರುತ್ತೆ. ನೀರು ಆಮೇಲೆ ನೀರಿದ್ದಷ್ಟು ಚೆನ್ನಾಗಿ ಅಡಿಕೆ ಸಸಿ ಬರ್ತವೆ ಅನ್ನೋದಕ್ಕೆ ನೋಡಿ ಈ ಮರನೇ ಕಾರಣ. ನೋಡ್ತಾ ಇರ್ಬೋದು ಇಲ್ಲಿ ವಾಲೈತೆ, ವಾಲಿರೋದ್ರಿಂದ ನೀರು ನಾವು ಎಲ್ಲ ಎಲ್ಲಿ ಬಿಟ್ಟಾಗಲೂ ನೀರು ಅನ್ಕೋದ್ರಿಂದ ನೋಡಿ ಈ ಮರ ಯಾವ ರೀತಿ ಬಂದಿದೆ ನೋಡ್ತಾ ಇರ್ಬೋದು. ಈ ಗದ್ದೆಲಿರೋ ಆ ಮರಗಳು ಈ ಮರಗಳು ವ್ಯತ್ಯಾಸ ನೋಡಿ. ಆಮೇಲೆ ನೀವು ಅನ್ಕೋದು ಒಬ್ಬರು ದೊಡ್ಡವಾಗಿ ಕಂಬವಾಗಿ ಬೆಳೆದ್ಬಿಟ್ರೆ ಏನು ಪ್ರಯೋಜನ, ಹೈಟ್ ಹೊಂಟೋಯ್ತದ ಅಂತಲೂ ಅನ್ಬೋದು. ಅದು ಏನಪ್ಪ ಅಂದರೆ ಅದು ಕಂಬವಾಗಿ ಬೆಳೆದಷ್ಟು ಒಂಬಾಳೆ ಅಂದರೆ ದೊಡ್ಡದಾಗಿ ಆಕಾರ ಬಂದು ಒಳ್ಳೆ ಫಲ ಬಿಡ್ತಂತೆ ಅಂತಲೂ ಅಂದ್ಕೋಬೋದು. ಬೇಕಾದ್ರೆ ಮೇಲ್ಗಡೆ ಒಂದು ಉದಾಹರಣೆಗೆ ತೋರಿಸ್ತೀವಿ ಬನ್ನಿ ಫ್ರೆಂಡ್ಸ್. ಮರಗಳ ನೋಡ್ತಾ ಇರ್ಬೋದು. ಆಲೆ ನೋಡಿ, ಒಂಬಾಳೆ ಬಿಟ್ಟವು ಆಲೆ ನೋಡ್ತಾ ಇರ್ಬೋದು. ನೋಡಿ ಆಲೆ ಒಂಬಾಳೆ ಮರ ಎಲ್ಲ ಬಿಟ್ಟವೆ ನೋಡಿ. ಎಲ್ಲ ಈ ರೀತಿ ಬೆಳೆದವ್ರೆ ನೋಡಿ. ಈ ರೀತಿ ನೋಡಿ ಹುಲ್ಲು ಪಲ್ಲು ದನ ಕುಯ್ಕೊಂಡವ್ರೆ, ಕಾಂಗ್ರೆಸ್ ಗಿಡ ಇರೋ ಹತ್ರ ಕುಯ್ಕೊಂಡಿಲ್ಲ ನೋಡಿ. ಇವೆಲ್ಲನೂ ಸೋಗೆಲ್ಲನೂ ತುಂಡು ತುಂಡು ಮಾಡಿ ಗದ್ದೆ ಒಳಗೆ ಹಾಕಿ ಗೊಬ್ಬರ ಮಾಡಿ, ಸುಮ್ಮನೆ ಸೈಡ್ಗೆಲ್ಲ ಎಸಿಬೇಡಿ. ನೋಡಿ ಈ ರೀತಿ ಎಲ್ಲ ಬೆಳೆದೈತೆ ನೋಡಿ. ವರ್ಷಕ್ಕೆ ಒಂದು ಟೈಮ್ ಆಯಿತು, ಎರಡು ಟೈಮ್ ಇಲ್ಲಿ ಸಣ್ಣದಾಗಿದ್ದಾಗ ವರ್ಷಕ್ಕೊಂದು ಎರಡು ಟೈಮ್ ಲೋಟ್ರಿ ಹೊಡ್ಸಿ ಅಂತಲೂ. ಲೋಟ್ರಿ ಅಂದರೆ ಸೆತೆ ಚೆನ್ನಾಗಿ ಬೆಳ್ದು ಗೊಬ್ಬರ ಈ ಸೋಗು ಪಾಗೆಲ್ಲ ಕತ್ತರಿಸಿ ಆಮೇಲೆ ಲೋಟ್ರಿ ಹೊಡ್ಸಿ ಅಂತಲೇ ಹೇಳ್ತೀನಿ, ಆಗ ಫಲ ಬರುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಈಗಿನ ಇದರಲ್ಲಿ ಸುಮಾರು ಎಲ್ಲ ಕಡೆಯೂ ಅಡಿಕೆ ಸಸಿ ಜಾಸ್ತಿ ನೆಡ್ತವ್ರೆ. ಅದರಿಂದ ನಾವು ಕೇಳ್ಪಟ್ಟೇವಿ, ಮಾಮೂಲಿ ನಾವು ನೋಡಿರೋ ಪ್ರಕಾರ ರೈಟ್ ಕಡಿಮೆ ಆಗೋಯ್ತದೆ, ಬಿದ್ದೋಯ್ತದೆ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಅಡಿಕೆ ಗಿಡ ಎಷ್ಟೇ ಇದು ಮಾಡಿದ್ರೂ ಒಂದು ಟೈಮ್ ಬರಗಾಲ ಹೊಡೆದ್ರೆ ಒಬ್ಬರು ಉಳ್ಸ್ಕೊಳಕ್ಕಾಗಲ್ಲ ಅಂತಾರೆ, ಹಾಗೂ ಇರ್ಬೋದು, ಈಗ ಈ ರೀತಿಯೂ ಇರ್ಬೋದು. ಆದ್ದರಿಂದ ನೀವು ಇನ್ನೊಂದು ಉದಾಹರಣೆ ಏನಪ್ಪ ಅಂದರೆ ಈ ಅಡಿಕೆ ಮರ ಫಲ ಬಿಟ್ಟು ಸ್ವಲ್ಪ ದೊಡ್ಡ ಆದಮೇಲೆ ಏನು ಮಾಡಿ, ಮೆಣಸು ಮತ್ತು ಎಲೆಂಬು ಈ ರೀತಿ ಅಡಿಕೆ ಗಿಡದೊಳಗೆ ಬೆಳೆ ಅಂಥವು ಇರುತ್ತವಲ್ಲ, ಅವು ಬೆಳೆದ್ರೆ ನಿಮಗೆ ಇನ್ನೂ ಅನುಕೂಲ. ಆಗ ನಿಮಗೆ ಅಡಿಕೆ ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಅಡಿಕೆ ಮರ ಯಾವುದೇ ಕಾರಣಕ್ಕೂ ಅಡಿಕೆ ಫಸಲದು ಈಗ ಒಂದು 80 ರುಪೀಸ್ ನಡೀತೈತೆ ಅಂದ್ರೂ ಅದು ಅರ್ಧಕ್ಕೆ ಇಳಿದ್ರೂ 40 ರೂಪಾಯಿ ಆಗಲೇ ರೈತ್ರಿಗೆ ಲಾಸ್ ಆಗಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಿಂದ ನೀವು ನೆಡಿ ಅಂತಲೂ ಹೇಳ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಮೇಲ್ಗಡೆ ಯಾವ ರೀತಿ ಐತೆ ಉದಾಹರಣೆಗೆ ತೋರಿಸ್ತೀನಿ ಅಂದೆ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ. ಆಮೇಲೆ ನಿಮ್ಮ ಅನಿಸಿಕೆ ಯಾವ ರೀತಿ ಆಗುತ್ತೆ ಅಡಿಕೆ ಮರ ಏನಂತ ತಿಳ್ಕೊಂಡಿದ್ದೀರಿ ಅಂತ ನೀವು ಕಮೆಂಟ್ ಮಾಡಿ. ರೈಟ್ ಇಳಿಯುತ್ತೋ ರೈಟೋ ಇದಾಗುತ್ತೋ ಇಲ್ಲ ಯಾವ ರೀತಿ ಆಗುತ್ತೆ ಅಂತ ಕಮೆಂಟ್ ಮಾಡಿ ಅಂತಲೇ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಮೇಲ್ಗಡೆ ಉದಾಹರಣೆ ತೋರಿಸ್ತೀನಿ ಅಂದೇ ತೋರಿಸ್ತೀನಿ. ನೋಡಿ ಇಲ್ಲಿ ನೋಡಿ, ಈ ಒಂಬಳೆ ನೋಡಿ, ಈ ರೀತಿ ಸಣ್ಣ ಮರದಲ್ಲಿ ನೋಡಿ, ಇದು ಒಂಟಿಗೆ ನೆಟ್ಟಿದ್ದು. ಇದು ಯಾವ ರೀತಿ ಕಂಬವಾಗಿ ಬೆಳೆದಿದೆ, ನೀರು ಜಾಸ್ತಿಯಾಗಿ ವಾಲಿರೋದ್ರಿಂದ. ನೋಡಿ, ಇದ್ರ ಒಂಬಳೆ ನೋಡಿ, ಅಲ್ಲಿ ಆ ಸಣ್ಣ ಗಿಡದ ಒಂಬಳೆ ನೋಡಿ, ಈ ರೀತಿ ಬರುತ್ತೆ. ಅದರಿಂದ ಕಂಬವಾಗಿ ಬಂದರೆ ಮರಗಳು ಹೆಚ್ಚು ಫಲ ಬಿಡ್ತವೆ ಅಂತಲೇ ಹೇಳ್ಬೋದು. ಆದ್ದರಿಂದ ನೀವು ಈ ರೀತಿ ಚೆನ್ನಾಗಿ ನೀರು ಕೊಟ್ಟು ಗೊಬ್ಬರಕ್ಕೆ. ಆಮೇಲೆ ಇನ್ನೊಂದು ಹೇಳ್ತೀನಿ ನೋಡಿ, ನೋಡಿ ಇದಕ್ಕೆ ಹುಳು ಸಿಗ ಅದೇ ಸುಮಾರು ದಿನ ಆಗೈತೆ ಬಂದಿರೋದು, ಆಡುಗೆ ಪಾಡುಗೆ ಕಿತ್ಕೊಯ್ತಾರೆ. ನೋಡಿ, ಈ ರೀತಿ ಗೊಬ್ಬರ ಎಲ್ಲ ಹಾಕಿ ಯಾವ ರೀತಿ ಇದು ಮಾಡಾರೆ, ಇದರಿಂದ ಚೆನ್ನಾಗಿ ಫಲನೂ ಬಿಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಾಡುವ ಏನು ಅನಿಸಿಕೆ ಬಂತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಧನ್ಯವಾದನ ಹೇಳುತ್ತಾ ಮುಕ್ತಾಯಗೊಳಿಸುತ್ತಿದೆ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್.